Hello friends, welcome to Kanamadi I A S and K A S YouTube channel. ನೋಡಿ, ಒಳ ಮೀಸಲಾತಿ ಜಾರಿ ರಾಜ್ಯ ಸರ್ಕಾರ ಆದೇಶ ಒಂದು ಮಹತ್ವದ ಸುದ್ದಿ ಬಂದಿದೆ. ಇವತ್ತಿನ ನ್ಯೂಸ್ ಪೇಪರ್ ಒಳಗೂ ಕೂಡ ಇದು ಬಂದಿದೆ. ಇಲ್ಲಿವರೆಗೂ ಯಾರ್ಯಾರೆಲ್ಲ ತಪಸ್ ಮಾಡಿದಿರಿ, ಕಾಲ್ಫಾರ್ಮ್ ಇಲ್ಲ, ಒಳ ಮೀಸಲಾತಿ ಮುಗಿಯೋವರೆಗೂ ಮಾಡಲಿಕ್ಕಿಲ್ಲ, ನಾವೆಲ್ಲರೂ ಓದಬೇಕು ಅಂತ ಯಾರ್ಯಾರೆಲ್ಲ ಓದ್ತಾ ಕೂತಿದ್ದೀರಿ, ನಿಮಗೆ ಕೂಡ ಒಂದು ಒಳ್ಳೆ ಕಾಲ ಬರ್ತಾ ಇದೆ. ಆ್ಯಂಡ್ ಎಲ್ಲ ರಿಕ್ರೂಟ್ಮೆಂಟ್ನ ಸ್ಟಾರ್ಟ್ ಮಾಡಬೇಕು. ಸೋಮವಾರದಿಂದ ಈ ಒಂದು ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕು ಅಂತ ಹೇಳಿಬಿಟ್ಟು ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಒಳ ಮೀಸಲಾತಿ ಬಗ್ಗೆ ಯಾರಿಗೆ ಬೇಸಿಕ್ ಗೊತ್ತಿಲ್ವೋ, ನಾನು ಇದ್ರ ಬಗ್ಗೆ ಒಂದು ಹತ್ತು ವಿಡಿಯೋ ಮಾಡಿದ್ದೀನಿ, ನೀವು ನೋಡ್ಬೋದು ಗೈಸ್. ಇಲ್ಲಿ ಈ ಸದ್ಯಕ್ಕೆ ಏನು ಅವಶ್ಯಕತೆ ಇದೆ ಅದನ್ನು ನಾನು ನಿಮಗೆ ಹೇಳ್ತೀನಿ. ಪರಿಶಿಷ್ಟ ಜಾತಿಗೆ ಲಭ್ಯವಿರುವಂಥ ಹದಿನೇಳು ಪರ್ಸೆಂಟ್ ಮೀಸಲಾತಿ ಏನಿತ್ತು ಕರ್ನಾಟಕದೊಳಗೆ, ಇದು ರಾಜ್ಯ ರಾಜ್ಯಕ್ಕೆ ಡಿಫ್ರೆನ್ಸ್ ಇದೆ. ಸೊ ಅದರ ಪೈಕಿ ಎಡಗೈ ಸಂಬಂಧಿತ ಜಾತಿಗಳಿಗೆ ಎ ವರ್ಗ, ಎ ಪ್ರವರ್ಗ ಅಂತ ಘೋಷಣೆ ಮಾಡಿ ಅವರಿಗೆ ಆರು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಬಲಗೈ ಸಂಬಂಧಿತ ಜಾತಿಗಳಿಗೆ ಬಿ ವರ್ಗ ಪ್ರವರ್ಗ ಅಂತ ಹೇಳಿ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ. ಸ್ಪರ್ಶ ಮತ್ತು ಅಲೆಮಾರಿ ಜಾತಿಗಳಿಗೆ ಸಿ ಪ್ರವರ್ಗ ಅಂತ ಹೇಳಿ ಐದು ಪರ್ಸೆಂಟ್ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ ರಾಜ್ಯ ಸರ್ಕಾರ ಸೋಮವಾರ ಆದೇಶವನ್ನು ಹೊರಡಿಸಿದೆ. Okay, very very important. ಯಾರ್ಯಾರು ಓದ್ತಿದಿರೋ, ನಾವು it's time to accelerate guys. ಯಾರು ನೋಟಿಫಿಕೇಶನ್ ಬರೋವರೆಗೂ ಸುಮ್ಮನೆ ಕೂಡಬೇಡ್ರಿ, it's my request. And ಈಗ ನೀವು ಏ ಯಾವ ಎಕ್ಸಾಮ್ಗೆ ಓದ್ತಿದ್ರೋ ಅದನ್ನು ಎಕ್ಸಲರೇಟ್ ಮಾಡೋಕ್ಕೆ ಟ್ರೈ ಮಾಡಿರಿ ಬೇಗ ಬೇಗ. ಎದಕ್ಕಂದರೆ ನೋಟಿಫಿಕೇಷನ್ ಬರ್ತವೆ, ಯಾರು ಬರೇ ಆ ಉಳ್ಕಿದ್ದೆಲ್ಲ ವಿಚಾರ ಮಾಡ್ಕೊತ್ಕೊಂಡಿರ್ತೀರಿ, ನೋಟಿಫಿಕೇಷನ್ ಬರ್ತವೆ, ಪಾಸ್ ಆಗೋರು ಆಗ್ತಾರೆ, ನೀವು ಇಲ್ಲೇ ಕೂಡಬೇಕಾಗುತ್ತೆ. Be careful with that. Okay, ಇನ್ನು ಇನ್ನೊಂದು ಪ್ರಶ್ನೆ ಕೇಳಿದ್ರಿ ಭಾಳ ಜನ ಕಮೆಂಟ್ ಬಾಕ್ಸ್ ಒಳಗೆ, ಸರ್ ಅಲೆಮಾರಿಗಳು ಈ ಒಂದು ಕೋರ್ಟಿಗೆ ಹೋದರೆ ಏನಾಗುತ್ತೆ ಅಂತ. ಇದು ಎಲ್ಲ ಸರ್ಕಾರದ ಮೇಲೆ ಡಿಪೆಂಡು. ಓಕೆ, ಆಲ್ರೆಡಿ ಅಲೆಮಾರಿಗಳಿಗೆ ಐದು ಪರ್ಸೆಂಟಲ್ಲಿ ಮೀಸಲಾತಿಯನ್ನು ಕೊಟ್ಟೇವಿ, ಮತ್ತು ಇನ್ನೂ ಏನು ಬೇಕು ಅಂತಲೂ ಸರ್ಕಾರ ಕೇಳ್ಬೋದು. ಇಲ್ಲ ಸರ್ಕಾರಕ್ಕೆ ಅನಿಸ್ತು ಅಲೆಮಾರಿ ಸಮುದಾಯಗಳು ಹಿಂದೆ ಉಳಿದಿದ್ದಾವೆ, ಅವರಿಗೆ ಇನ್ನೂ ಸ್ವಲ್ಪ ಸ್ಪೆಷಲ್ ಬೇಕು ಅಂತ ಇದ್ದಿದ್ರೊಳಗೇನೆ ಇನ್ನೂ ಒಂದು ಪರ್ಸೆಂಟ್ ಅಡ್ಜಸ್ಟ್ ಮಾಡಿ ಸಪ್ರೇಟಾಗಿ ಅವ್ರಿಗೆ ಅಂತಲೂ ಕೂಡ ಕೊಡ್ಬೋದು. ಇದು ಎಲ್ಲ ಸರ್ಕಾರದ ಮೇಲೆ ಡಿಪೆಂಡು. ಸೊ ಇದಕ್ಕೂ ನೇಮಕಾತಿಗೂ ಇಫೆಕ್ಟ್ ಆಗಲಿಕ್ಕಿಲ್ಲ ಅಂತ ನನಗನ್ಸುತ್ತೆ. Because already ಅವರು ಹೇಳಿದ್ದಾರೆ, ಈಗಿರುವಂಥ ದತ್ತಾಂಶದ ಮೇಲೆ ಮೀಸಲಾತಿಯನ್ನು ಕೊಟ್ಟೇವಿ, ಮುಂದೆ ಹೋದಂಗೆ ಚೇಂಜ್ ಮಾಡಬೇಕಾಗಿತ್ತು ಅಂದರೆ ಅದಕ್ಕೊಂದು ಕಮಿಷನ್ ಅಪಾಯಿಂಟ್ ಮಾಡ್ತೀವಿ, ಆಯೋಗ ಅಪಾಯಿಂಟ್ ಮಾಡ್ತೀವಿ, ಅದು ಬದಲಾವಣೆ ತರ್ತಾ ಹೋಗುತ್ತೆ ಅಂತ ಮೊದಲೇ ಹೇಳಿದ್ದಾರೆ. ಆದ್ದರಿಂದ ನೀವು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿಮ್ಮ ಓದಿನ ಬಗ್ಗೆ ತಲೆ ಕೆಡಿಸ್ಕೊಳ್ರಿ ಅಂತ ನನಗನ್ಸುತ್ತೆ. ನೂರ ಒಂದು ಜಾತಿಗಳನ್ನು ಎ ಬಿ ಸಿ ಎಂದು ಮೂಲ ಮೂರು ವರ್ಗಗಳಾಗಿ ವಿಂಗಡಿಸಿದೆ.
ಆ್ಯಂಡ್ ಸರ್ಕಾರಿ ಹುದ್ದೆಗಳಿಗೆ ಒಳ ಮೀಸಲಾತಿ ಕಾರಣಕ್ಕೆ ತಡೆ ಹಿಡಿಯಲಾಗಿತ್ತು ವರ್ಷಾನುಗಟ್ಟಲೆ. ನೀವೆಲ್ಲ ಬಹಳ ಪೇಷನ್ಸ್ನ ತೋರಿಸಿದಿರ. ಆ್ಯಂಡ್ ಈಗ ಫೈನಲಿ ಸರ್ಕಾರ ಈ ಒಂದು ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭಿಸಲು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಡಿ ಪಿ ಎ ಆರ್ ಕ್ರಮ ವಹಿಸಬೇಕು ಅಂತ ಕೂಡ ಹೇಳಿದೆ. ಎಲ್ಲ ಇಲಾಖೆಗಳು ಮತ್ತು ಅವುಗಳ ಅಧೀನ ಎಲ್ಲ ನಿಗಮ ಮಂಡಳಿ ಸಂಸ್ಥೆಗಳಲ್ಲಿ ಮುಂಬಡತಿ ಪ್ರಕ್ರಿಯೆಯನ್ನು ಮುಂದುವರಿಸಬಹುದು ಅಂತ ಕೂಡ ಹೇಳಿದೆ. ಅಂದರೆ ಒಂದು ಪಾಸಿಟಿವ್ ಮೆಸೇಜ್ ಅಂತೂ ನಿಮಗೆ ಬರ್ತಾ ಇದೆ. ಇದನ್ನು ನೀವು ಹೆಂಗೆ ತಗೋತೀರಿ ಆ್ಯಂಡ್ ಇನ್ನು ಮುಂದೆ ಮತ್ತು ನಿಮ್ಮ ಗೇರ್ಗಳನ್ನು ಹೆಂಗೆ ಚೇಂಜ್ ಮಾಡ್ತೀರಿ, ಸಿ ಅದ್ರ ಮೇಲೆ ನಿಮ್ಮ ಸಕ್ಸಸ್ ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ಒಳ ಮೀಸಲಾತಿ ಕಲ್ಪಿಸಲಿಕ್ಕೆ ರಚಿಸಿದ ನಿವೃತ್ತ ನ್ಯಾಯಮೂರ್ತಿ N A H N Nagamohan Das ಅವರ ಆಯೋಗ ಈ ಶಿಫಾರಸು ಎ ಬಿ ಸಿ ಡಿ ಅಂತ ಇ ಅಂತ ಮಾಡಿತ್ತು ಮತ್ತು ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಸಪ್ರೇಟ್ ಮೀಸಲಾತಿಯನ್ನು ಕೂಡ ಕೊಟ್ಟಿತ್ತು. ಆದರೆ ಸರ್ಕಾರ ಅದರ ಪ್ರಕಾರ ಜಾರಿಗೆ ತಂದಿಲ್ಲ, ಅವ್ರಿಗೆ ಏನು ಅನಿಸುತ್ತೋ ಅದ್ರ ಪ್ರಕಾರ ಜಾರಿಗೆ ತಂದಿರೋದ್ರಿಂದ ಸ್ವಲ್ಪ ಇದಕ್ಕೆ ಟ ಸಮಯ ಕೂಡ ಹೇಳ್ದೈತಿ. ಆಮೇಲೆ ಸರ್ಕಾರ ಏನು ಹೇಳೈತಿ, ಗರಿಷ್ಠ ವಯೋಮಿತಿ ಸಡಿಲಿಕೆಗೆ ಅವಕಾಶ, ಓಕೆ, ಉದ್ಯೋಗ ಅವಕಾಶಗಳಲ್ಲಿ ನೇಮಕಾತಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಗರಿಷ್ಠ ವಯೋಮಿತಿ ಸಡಿಲಿಕೆಯನ್ನು ಕೂಡ ನೀಡಲಾಗ್ತದೆ ಅಂತ ಕೂಡ ಹೇಳಿದ್ದಾರೆ. ಪ್ರತ್ಯೇಕ ಆದೇಶ ಹೊರಡಿಸಬೇಕು ಅಂತ ಡಿ ಪಿ ಎ ಆರ್ ಅಗತ್ಯ ಕ್ರಮ ವಹಿಸಬೇಕು ಇದ್ರ ಸಂಬಂಧ ಅಂತ ಕೂಡ ಹೇಳಿದ್ದಾರೆ. ಆ್ಯಂಡ್ ದತ್ತಾಂಶ, ಹೊಸ ದತ್ತಾಂಶ ಮತ್ತು ಮಾಹಿತಿ ಬಂದಾಗ ಅಗತ್ಯ ಮಾರ್ಪಾಡುಗಳನ್ನು ಒಳ ಮೀಸಲಾತಿಯೊಳಗೆ ಮಾಡ್ತೀವಿ ಅಂತ ಮೊದಲೇ ಕರ್ನಾಟಕ ಸರ್ಕಾರ ಹೇಳಿದೆ. ರಾಜ್ಯ ಎಸ್ ಸಿ ಮತ್ತು ಎಸ್ ಟಿ ಆಯೋಗಕ್ಕೆ ಅಧಿಕಾರ ನೀಡುವ ಬಗ್ಗೆ ಕರ್ನಾಟಕ ರಾಜ್ಯ ಅಧಿಸೂಚಿತ ವರ್ಗಗಳು ಮತ್ತು ಅಧಿಸೂಚಿತ ಬುಡಕಟ್ಟು ಆಯೋಗ ಅಂತ ರಚನೆ ಮಾಡಿ ಎರಡು ಸಾವಿರದ ಎರಡಕ್ಕೆ ಈ ತಿದ್ದುಪಡಿ ಮಾಡಲಾಗು ತಿದ್ದುಪಡಿ ಮಾಡುವಂಥ ಅಧಿಕಾರವನ್ನು ನೀಡಲಾಗುತ್ತೆ ಅಂತ ಹೇಳಿದ್ದಾರೆ. ಪರಿಶಿಷ್ಟ ಜಾತಿಗಳಲ್ಲಿ ಚಲನಶೀಲತೆ ಮತ್ತು ಲಭ್ಯವಾಗುವ ದತ್ತಾಂಶವನ್ನು ಪರಿಶೀಲಿಸಿ ಕಾಲಕಾಲಕ್ಕೆ ಜಾತಿಗಳನ್ನು ಅಧ್ಯಯನ ಮಾಡಿ ವರದಿ ನೀಡಲು ಪರಿಶಿಷ್ಟ ಜಾತಿಗಳ ಶಾಶ್ವತ ಆಯೋಗವನ್ನು ರಚಿಸಲಾಗುವುದು ಅಂತ ಕೂಡ ಹೇಳಿದ್ದಾರೆ. ಸೊ ಅಂದರೆ ವಯೋಮಿತಿ ಸಡಿಲಿಕೆ ಆಯಿತು, ಕಾಲ್ಫಾರ್ಮ್ ಮಾಡ್ರಿ ಅಂತ ಹೇಳಿದ್ದಾಯಿತು. ಓಕೆ, ಸೊ ಸರ್ಕಾರದಿಂದ ಒಳ ಮೀಸಲಾತಿ ಕೊಟ್ಟಿದ್ದು ಆಯಿತು, ಕಾಲ್ಫಾರ್ಮ್ ಮಾಡ್ರಿ ಅಂತ ಹೇಳಿದ್ದು ಆಯಿತು. ಈಗ ನಿಮ್ಮ ಮೇಲೆ ಬಿಟ್ಟಿದ್ದು. ಸೊ ನೀವು ಕೂಡ ಪ್ರಿಪ್ರೇಷನ್ ಮಾಡಿರಿ. ಓಕೆ, ಸೊ ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. I hope ಆದಷ್ಟು ಬೇಗ ಈ ಅಧಿಸೂಚನೆಗಳು ಪ್ರಾರಂಭ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ. ಆದರೆ ಸರ್ಕಾರ ಅಧಿಸೂಚನೆಗಳನ್ನು ಹೊರಡಿಸಲಿಕ್ಕೆ ಪ್ರಾರಂಭ ಮಾಡಬೇಕು. ಆ್ಯಂಡ್ ಆದಷ್ಟು ಬೇಗ ಅಧಿಸೂಚನೆ ಹೊರಡಿಸಿ ಈವನ್ ಪಾಸ್ ಆದಂಥ ಅಭ್ಯರ್ಥಿಗಳಿಗೆ ಜಲ್ದಿ ಜಾಬ್ ಕೊಡಬೇಕು ಅಂತ ಕೂಡ ನನ್ನ ಒಂದು ವಿಶ್ ಇದೆ. So let see guys, but those who are serious candidates, ನೀವೇನು ಪ್ರಿಪೇರ್ ಮಾಡ್ತಿದ್ರಿ ಯಾವ ಎಕ್ಸಾಮ್ಗೆ, ನೆಕ್ಸ್ಟ್ ಈಗ ನಿಮ್ಮ ಒಂದು ಪ್ರಿಪ್ರೇಷನನ್ನು ಕಂಟಿನ್ಯೂ ಮಾಡುವಂಥ ಒಂದು ಸಮಯ ಬಂದಿದೆ. And all the best for you. ನಿಮಗೆ ಇವನ್ ವಯೋಮಿತಿ ಸಡಿಲಿಕೆ ಸಿಗ್ತಾ ಇರೋದ್ರಿಂದ ಅಡ್ವಾಂಟೇಜಸ್ಸು ಇದ್ದಾವೆ. ಇಷ್ಟು ದಿನ ನೀವು ಓದಿದರೆ ಜಸ್ಟ್ ರಿವಿಷನ್ ಮಾಡಿ ಸರಿಯಾಗಿ ಕೂತು, that's enough guys. And ಯಾರ್ಯಾರೆಲ್ಲ ಓದ್ತಾ ಇದ್ದೀರಿ ನಿಮಗೆಲ್ಲರಿಗೂ ಆಲ್ the best ಅಂತ.